ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ವಿಶ್ವನಾಥ್ ಹರಿಹರ. ಕಟೌಟ್ ನಿಲ್ಲಿಸೋ ವೇಳೆ ಅಭಿಮಾನಿಗಳು ದಾರುಣ ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ರಾಕಿಂಗ್ ಸ್ಟಾರ್ ಯಶ್ ಅವರು ಗದಗದ ಲಕ್ಷ್ಮೇಶ್ವರ ತಾಲೂಕಿನ ಬಳಿ ಇರುವಂತಹ ಅಭಿಮಾನಿಗಳ ಹಳ್ಳಿಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲೆಯ ಸೂರಣಗಿ ಗ್ರಾಮಕ್ಕೆ ನಟ ಯಶ್ ಭೇಟಿಯನ್ನು ಕೊಟ್ಟಿದ್ದಾರೆ. ಸೂರಣಗಿ ಗ್ರಾಮದ ಮುರುಳಿ ಕುಟುಂಬಕ್ಕೆ ನಟ ಯಶ್ ಸಾಂತ್ವನವನ್ನು ಹೇಳಿದ್ದಾರೆ. ಮೃತ ಮುರುಳಿ ಕುಟುಂಬಸ್ಥರಿಗೆ ನಟ ಯಶ್ ಅವರು ಸಾಂತ್ವನವನ್ನ ಹೇಳಿರುವಂಥದ್ದು. ಸೂರಣಗಿ ಗ್ರಾಮದಲ್ಲಿ ಯಶ್ ನೋಡೋದಕ್ಕೆ ನೂಕು ನುಗ್ಗಲು ಕೂಡ ಏರ್ಪಟ್ಟಿದೆ. ನಿನ್ನೆ ರಾತ್ರಿ ಯಶ್ ಅವರ ಬರ್ತ್ಡೇ ಪ್ರಯುಕ್ತ, ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಅವರ ಬರ್ತ್ಡೇ ಇದೆ. ಹೀಗಾಗಿ ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ಮೆರೆಯೋದಕ್ಕೋಸ್ಕರ ಕಟೌಟ್ ಅನ್ನ ಹಾಕ್ತಾ ಇದ್ರು. ಈ ವೇಳೆ ವಿದ್ಯುತ್ ತಂತಿ ತಗುಲಿ ಸ್ಥಳದಲ್ಲೇ ಮೂವರು ಮೃತಪಟ್ಟಿರ್ತಾರೆ. ಅದಾದ ಮೇಲೆ ಇನ್ನು ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಾ ಇದೆ. ಸದ್ಯ ಫ್ಯಾನ್ಸ್ ಮೃತಪಟ್ಟಿರುವಂತಹ ಸುದ್ದಿ ತಿಳಿದಂತಹ ಯಶ್ ಅವರು ನೇರವಾಗಿ ವಿದೇಶದಿಂದ ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿ ಏರ್ಪೋರ್ಟ್ನಿಂದ ಕಾರ್ ಮುಖಾಂತರವಾಗಿ ಈಗ ಗದಗ ಜಿಲ್ಲೆಯ ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಕುಟುಂಬಸ್ಥರಿಗೆ, ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಮೃತ ಮುರುಳಿ ಕುಟುಂಬಸ್ಥರಿಗೆ ಅವರು ಸಾಂತ್ವನವನ್ನು ಹೇಳಿರುವಂಥದ್ದು. ಸೂರಣಗಿ ಗ್ರಾಮದಲ್ಲಿ ಯಶ್ ನೋಡೋದಕ್ಕೆ ನೂಕು ನುಗ್ಗಲು ಸಹ ಏರ್ಪಟ್ಟಿದೆ. ಪೊಲೀಸರು ಹರಸಾಹಸವನ್ನು ಪಟ್ಟಿದ್ದಾರೆ. ಎಸ್ ಪಿ, ಡಿವೈಎಸ್ಪಿ, ಐದು ಜನ ಸಿಪಿಐ ಸೇರಿ ನೂರಕ್ಕೂ ಹೆಚ್ಚು ಪೊಲೀಸರಿಂದ ಭದ್ರತೆಯನ್ನು ನೀಡಲಾಗಿದೆ. ಆದರೆ ಜನರನ್ನ ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ. ಸದ್ಯಕ್ಕೆ ಜನರಿಗೆ ಶಾಂತ ರೀತಿಯಿಂದಲೂ S P B S Nemagouda ಮನವಿಯನ್ನು ಮಾಡಿದ್ದಾರೆ. ಆದರೆ ಈಗ ಯಶ್ ಈಗಾಗಲೇ ಭೇಟಿಯನ್ನು ಕೊಟ್ಟಿರುವಂಥದ್ದು. ಇದೇ ವೇಳೆ ನೂಕುನುಗ್ಗಲು ಸಹ ಏರ್ಪಟ್ಟಿದೆ ಯಶ್ ಅವರನ್ನ ನೋಡೋದಕ್ಕೆ. ಸದ್ಯಕ್ಕೆ ನಟ ಯಶ್ ಅವರು ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ ಸೂರಣಗಿ ಗ್ರಾಮಕ್ಕೆ ತೆರಳಿ. ಸದ್ಯಕ್ಕೆ ಏನು ಫ್ಯಾನ್ಸ್ಗಳು ಅನಾಹುತವನ್ನು ಏನು ಮಾಡ್ಕೊಂಡಿದ್ರು, ಮೇಲ್ಗಡೆ ವಿದ್ಯುತ್ ತಂತಿ ಇತ್ತು, ಅದನ್ನ ಗಮನಿಸದೆ ಕಟೌಟನ್ನ ಮೇಲೆತ್ತೋದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲೇ ವಿದ್ಯುತ್ ಪ್ರವಹಿಸಿ ಮೂವರು ಮೃತಪಟ್ಟಿದ್ರು. ದೇಶಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ವಿಷಯ ಇದು. ನಟನ ಕಟೌಟನ್ನು ನಿಲ್ಲಿಸೋದಕ್ಕೆ ಹೋಗಿ ಈಗ ಮೂರು ಪ್ರಾಣಗಳು ಹೋಗಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ಚರ್ಚೆ ಆಗ್ತಿರುವಂತಹ ವಿಷಯ. ಸದ್ಯಕ್ಕೆ ಸೂರಣಗಿ ಗ್ರಾಮಕ್ಕೆ ಯಶ್ ಅವರು ಭೇಟಿಯನ್ನು ಕೊಟ್ಟಿದ್ದಾರೆ. ಮುರುಳಿ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಸೂರಣಗಿ ಗ್ರಾಮದಲ್ಲಿ ದೃಶ್ಯಾವಳಿಗಳಿದು. ಯಶ್ ಬಂದಾಗ ಯಾವ ಮಟ್ಟಿಗೆ ಅಭಿಮಾನಿಗಳು ಅಲ್ಲಿ ಇದ್ದಾರೆ ಅಂತ. ಯಾಕಂತಂದ್ರೆ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಇವತ್ತು ಅವರ ಬರ್ತಡೇ ಕೂಡ ಹೌದು. ಆದರೆ ಇದೊಂದು ನೋವಿನ ಸಂದರ್ಭ. ಬರ್ತಡೆಯನ್ನ ಆಚರಣೆ ಮಾಡುವಂತಹ ನಿಟ್ಟಿನಲ್ಲಿ ಯಶ್ ಅವರು ಕೂಡ ಯೋಚನೆ ಮಾಡೋಕ್ಕಾಗೋದೇ ಇಲ್ಲ. ಯಾಕಂತಂದ್ರೆ ಮೂವರು ಅಭಿಮಾನಿಗಳನ್ನ ಇವತ್ತು ಕಳ್ಕೊಂಡಿರುವಂಥದ್ದವರು. ವಿದ್ಯುತ್ ಪ್ರವಹಿಸಿ ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಕೂಡ ಮುಟ್ಟಿತ್ತು. ಇವತ್ತು ಅಂತ್ಯಕ್ರಿಯೆ ಸಹ ಮುಗಿದು ಹೋಗಿದೆ.
ಸದ್ಯಕ್ಕೆ ಯಶ್ ಅವರು ಇವತ್ತು ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ಮುರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಗದಗ ಪ್ರತಿನಿಧಿ ಮಂಜುನಾಥ್ ಸಿರಸಂಗಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ, ಮೂವರ ಅಭಿಮಾನಿಗಳೇನೋ ಮೃತಪಟ್ಟಿದ್ದಾರೆ. ಸದ್ಯಕ್ಕೀಗ ಅವರ ಅಂತ್ಯಕ್ರಿಯೆ ಕೂಡ ಮುಗಿದು ಹೋಗಿದೆ. ಯಶ್ ಅವರು ಸದ್ಯಕ್ಕೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಯಶ್ ಅವರೇನೋ ಸಾಂತ್ವನವನ್ನ ಹೇಳ್ತಾರೆ, ಆದರೆ ಮೃತಪಟ್ಟಿರುವಂತಹ ಮಕ್ಕಳಂತೂ ವಾಪಸ್ ಬರೋದಿಲ್ಲ. ಸದ್ಯಕ್ಕೆ ಯಶ್ ಅವರು ಏನ್ ಮಾತನಾಡಿದ್ರು, ಅಲ್ಲಿ ಅಭಿಮಾನಿಗಳು ಯಶ್ ಅವ್ರನ್ನ ನೋಡೋದಕ್ಕೆ ಎಷ್ಟರ ಮಟ್ಟಿಗೆ ಮುಗಿಬಿದ್ದಿದ್ದಾರೆ, ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ?
ವಿಶ್ವನಾಥ್, ಏನಂದ್ರೆ ಎಸ್ ಅಭಿಮಾನಿಗಳ ದಾವು ಸಾವು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಅಭಿಮಾನಿಗಳ ಮನೆಗೆ ಯಶ್ ಅವರು ಆಗಮಿಸಿರುವಂತದ್ದು. ನಟ ಯಶ್ ಅವರು ಏನಂದ್ರೆ ಕುಟುಂಬಸ್ಥರು ತಮ್ಮ ಮರಳು ತೋಳ್ಕೊಂಡು, ನನಗೆ ಒಬ್ಬನೇ ಮಗ, ನಾವು ಅವನೇ ದುಡಿದಿದ್ದ, ನಾಲ್ಕನೇ ಫೀಲ್ ಆಗಿತ್ತು, ಹೀಗೆ ಪ್ರತಿಯೊಂದು ಹೇಳ್ಕೊ ಹೇಳ್ತಾ ಹೇಳ್ತಾ ಇದ್ರು. ಈ ಬಗ್ಗೆ ಯಶ್ ಮೇಲಿರುವ ಅಭಿಮಾನದ ಬಗ್ಗೆಯೂ ಪ್ರಸ್ತಾಪ ಮಾಡಿರುವಂತದ್ದು. ಯಶ್ ಏನಂದ್ರೆ ನಿಮ್ಮ ಜೊತೆಗಿದ್ದೆ, ನಾನು ಇದ್ದೀನಿ ಅಂತ ಹೇಳಿ ಸ್ವಾಂತನ ಹೇಳಿ ಹೇಳಿರುವಂತದ್ದು. ಈ ಬಳಿಕ ಮಾಧ್ಯಮದವರಿಗೆ ಏನು ಮಾತಾಡಿದ್ರು ಅಂದ್ರೆ, ಯಾರು ಇದನ್ನು ಇಷ್ಟಪಡಲ್ಲ, ಈ ರೀತಿ ಆಗುತ್ತದೆ ಎಂದು ನಾನು ಸರಳವಾಗಿ ಬರ್ತ್ಡೇ ಆಚರಣೆ ತೀರ್ಮಾನ ಮಾಡಿದ್ದೆ. ಒಂದೇ ಕಾರಣ ಆದ್ರೆ ಕರೋನಾದ್ದು ಒಂದು ಕಾರಣ ಸಹ ಇದೆ. ಹೀಗಾಗಿ ಈ ಎಲ್ಲ ಕಾರಣಗಳಿಂದನೇ ನಾನು ಬರ್ತ್ಡೇ ಆಚರಣೆ ಮಾಡಿದ್ದಿಲ್ಲ. ಆದ್ರೂ ಇಂತಹ ಒಂದು ಘಟನೆ ಆಗ್ಬಾರ್ದಿತ್ತು, ಆಗಿ ಹೋಗಿದೆ. ಈಗ ಅದನ್ನೆಲ್ಲ ಮಾತನಾಡುವ ಸಮಯ ಇಲ್ಲ. ಯಶ್ ಅವರ ಅವರ ಕುಟುಂಬಕ್ಕೆ ಏನಾಗತ್ತೋ ಅದನ್ನು ನಾನು ಮಾಡ್ತೀನಿ ಅಂತ ಹೇಳಿರುವಂತದ್ದು. ಏನ ಏನ ಏನೇ ಪರಿಹಾರ ಕೊಡ್ಬೋದು, ಆದ್ರೆ ಹಡದ ತಂದೆ ತಾಯಿಗೆ ಅವ್ರ ಮಗ ವಾಪಸ್ ಬರಲ್ಲ ಅಂತ ಆ ಭಾವುಕರಾದ್ರು. ಈ ಸಂದರ್ಭದಲ್ಲಿ ಕುಟುಂಬಕ್ಕೆ ಏನು ಅಗತ್ಯ ಏನಿದೆ ಅದನ್ನ ನಾನು ನಿಭಾಯಿಸುವ ಕೆಲಸ ಮಾಡ್ತೀನಿ, ನೀವು ಖುಷಿಯಾಗಿರು, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ಇದನ್ನೆಲ್ಲ ಬಿಟ್ಟು ಬಿಡಿ. ನಾನು ಇನ್ನೊಂದು ಏನಂದ್ರೆ ಬ್ಯಾನರ್ ಇನ್ಮೇಲೆ ಯಾರು ಬ್ಯಾನರ್ ಸಹ ಕಟ್ಟಬೇಡಿ ಅಂತ ಹೇಳಿದ್ರು. ಬೈಕ್ ನಲ್ಲಿ ಚೇಂಜ್ ಮಾಡ್ಕೊಂಡು ಬರೋದಾಗಿರ್ಬೋದು, ಹೀಗೆ ಕಟೌಟ್ ಕಟ್ಟಬೇಡಿ, ಬೇಜಾರ್ ಮಾಡ್ಕೊ ಮಾಡ್ಕೋಬೇಡಿ, ಹೀಗೆ ಪ್ರತಿಯೊಂದು ಆ ಮಾಧ್ಯಮದವರಿಗೆ ಎದುರಿಗೆ ಮಾಧ್ಯಮದ ಜೊತೆ ಮಾತನಾಡ್ತಾ ಅಭಿಮಾನಿಗಳಿಗೆ ಹೇಳುವಂತದ್ದು. ವಿಶ್ವನಾಥ್.
ಧನ್ಯವಾದ ಮಂಜುನಾಥ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಾರೆಯಾಗಿ ರಾಕಿಂಗ್ ಸ್ಟಾರ್ ಯಶ್ ಅವರು ಕೂಡ ಭಾವುಕರಾಗಿ ಮಾತನಾಡಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂತಂದ್ರೆ ಅಭಿಮಾನಿಗಳನ್ನ ಕಳ್ಕೊಂಡಾಗ ಎಲ್ಲ ಹೀರೋಗಳಿಗೂ ಕೂಡ ಇದೇ ರೀತಿಯಾದಂಥ ನೋವಿರುತ್ತೆ. ಅಭಿಮಾನವನ್ನ ವ್ಯಕ್ತಪಡಿಸುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ವ್ಯಕ್ತಪಡಿಸುವಂಥದ್ದು ಎಲ್ಲರೂ ಕೂಡ ಜವಾಬ್ದಾರಿ. ಯಾಕಂತಂದ್ರೆ ಅಲ್ಲಿ ವಿದ್ಯುತ್ ವೈರಿತ್ತು, ಹೈ ಟೆನ್ಷನ್ ವೈರಿತ್ತು, ಆದ್ರೂ ಕೂಡ ಅದು ಗಮನಕ್ಕೆ ಬಂದಿರಲಿಲ್ಲ ಅಂತ ಕಾಣಿಸುತ್ತೆ. ಸದ್ಯಕ್ಕೆ ಮೂರು ಜನ ಪ್ರಾಣವನ್ನಂತೂ ಕಳೆದುಕೊಂಡಿದ್ದಾರೆ. ಆದರೆ ಯಶ್ ಅವರು ಕೂಡ ಮಾಧ್ಯಮಗಳ ಮುಂದೆ ಮಾತನಾಡಬೇಕಾದ್ರೆ ಭಾವುಕರಾಗಿದ್ದಾರೆ. ಯಾರೂ ಕೂಡ ಕಟೌಟ್ಗಳನ್ನು ಹಾಕಬೇಡಿ, ಬೈಕಲ್ಲಿ ಚೇಸ್ ಮಾಡಬೇಡಿ, ಯಾರು ಕೂಡ ಈ ರೀತಿಯಾಗಿ ಪ್ರಾಣವನ್ನು ಕಳೆದುಕೊಳ್ಬೇಡಿ, ನಮಗೂ ನೋವಾಗುತ್ತೆ ಹಾಗೂ ಕುಟುಂಬಸ್ಥರಿಗೂ ಕೂಡ ಅವರು ಸಾಂತ್ವನವನ್ನು ಹೇಳಿದ್ದಾರೆ. ನಿಮ್ಮ ಜೊತೆ ನಾನಿರ್ತೇನೆ, ಕುಟುಂಬಕ್ಕೆ ಏನು ವ್ಯವಸ್ಥೆಯನ್ನು ಮಾಡಬೇಕು ಅದನ್ನೆಲ್ಲ ಮಾಡಿಕೊಡ್ತೇನೆ ಅನ್ನೋ ಒಂದು ಭರವಸೆಯನ್ನು ಕೂಡ ರಾಕಿಂಗ್ ಸ್ಟಾರ್ ಯಶ್ ಅವರು ಇವರು ಕೊಟ್ಟಿರುವಂಥದ್ದು. ಆದರೆ ಹುಟ್ಟುಹಬ್ಬದ ದಿನವೇ ಈ ರೀತಿಯಾದಂತಹ ನೋವು ಕೂಡ ಅವ್ರಿಗೆ ಆಗಬಾರ್ದಾಗಿತ್ತು. ಆದರೆ ಅಭಿಮಾನಿಗಳ ಸಾವಿನಿಂದ ಅವರು ಕೂಡ ತುಂಬ ಭಾವುಕರಾಗಿದ್ದಾರೆ. ಯಾಕಂತಂದರೆ ಯಾ ಯಾರೂ ಕೂಡ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ಮೂರು ಜನ ಅದು ವಯಸ್ಸಿಗೆ ಬಂದಂತಹ ಮಕ್ಕಳನ್ನು ಕಳೆದುಕೊಳ್ಳೋದು ನಿಜಕ್ಕೂ ಕೂಡ ಒಂದು ದುರ್ದೈವವೇ ಸರಿ. ಸದ್ಯಕ್ಕೆ ಕುಟುಂಬಸ್ಥರು ಕೂಡ ಯಶ್ ಮೇಲೆ ಅವರ ಮಕ್ಕಳು, ಮೃತಪಟ್ಟಂತಹ ಮಕ್ಕಳು ಇಟ್ಟಂತಹ ಅಭಿಮಾನದ ಬಗ್ಗೆನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಕೈ ಮುಗಿದು ಕೇಳ್ಕೊಂಡಿದ್ದಾರೆ. ನಮಗೆ ಯಾರೂ ದಿಕ್ಕಿಲ್ಲ, ದುಡಿದು ಅವರೇ ಸಾಕಬೇಕಾಗಿತ್ತು, ಈ ರೀತಿ ಆಗಿದೆ ಅಂತ. ಇದೇ ಸಂದರ್ಭದಲ್ಲಿ ಯಶ್ ಅವರು ಕೂಡ ನಾನು ನಿಮ್ಮ ಜೊತೆ ಇರ್ತೇನೆ, ನಿಮ್ಮ ಕುಟುಂಬಕ್ಕೆ ಸಹಾಯ ಮಾಡ್ತೇನೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಭರವಸೆಯನ್ನು ಕೊಟ್ಟಿರುವಂಥದ್ದು.
ಏನ್ ಅರ್ಥ ಬಿಡ್ರಿ ಅವ್ರಿಗೆ, ಮಂದಿಗೆ ಜನಕ್ಕೆ ಅರ್ಥ ಇಲ್ಲ. ಏ ನಿಂದಿರ, ದುಡ್ಯಾಡ್ಬೇಡ್ರಿ. ಅವ್ರ ಸಾಹೇಬ್ರಿಗೂ ದುಡ್ತಾರಲ್ಲ, ಇಲ್ಲಿ ನೋಡ್ರಿ ಇಲ್ಲಿ.
ಗದಗ ಜಿಲ್ಲೆಯ ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ನಂತರ ರಾಕಿಂಗ್ ಸ್ಟಾರ್ ಯಶ್ ಅವರು ಮಾಧ್ಯಮಗಳ ಮುಂದೆ ಭಾವುಕರಾಗಿ ಮಾತನಾಡಿದ್ದಾರೆ. ಸಾಕಷ್ಟು ನೋವನ್ನು ಕೂಡ ಅವರು ತೋಡ್ಕೊಂಡಿರುವಂಥದ್ದು. ಮೃತ ಮೂವರು ಅಭಿಮಾನಿಗಳ ಮನೆಗೆ ಭೇಟಿಯನ್ನು ಕೊಟ್ಟು ಕುಟುಂಬಸ್ಥರಿಗೂ ಕೂಡ ಸಾಂತ್ವನವನ್ನ ಹೇಳಿ ಅದಾದ ಮೇಲೆ ಮಾಧ್ಯಮಗಳೊಂದಿಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದರು ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ಯಾರೂ ಇದನ್ನ ಇಷ್ಟಪಡಲ್ಲ, ಈ ರೀತಿ ಆಗ್ತದೆ ಅಂತ ನಾನು ಸರಳವಾಗಿ ಬರ್ತಡೇ ಆಚರಿಸೋದಕ್ಕೆ ತೀರ್ಮಾನ ಮಾಡಿದ್ದೆ, ಈಗ ಅದನ್ನೆಲ್ಲ ಮಾತನಾಡೋ ಸಮಯ ಅಲ್ಲ ಅಂತ ಯಶ್ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅವರ ಕುಟುಂಬಕ್ಕೆ ಏನು ಅಗತ್ಯವೋ ಅದನ್ನು ನಾನು ಮಾಡಿಕೊಡ್ತೇನೆ ಅಂತಂದರೆ ಮೃತರಲ್ಲಿ ಮೃತರ ಕುಟುಂಬಸ್ಥರಿಗೆ ಸಾಕಷ್ಟು ನೆರವಾಗಬೇಕಾಗಿದ್ದು ಯಶ್ ಅವರ ಆ ಕರ್ತವ್ಯ ಕೂಡ ಹೌದು. ಯಾಕಂತಂದರೆ ಅಭಿಮಾನಿಗಳನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ ಅಭಿಮಾನಿಗಳ ಕುಟುಂಬದ ಪರವಾಗಿ ಇರಬೇಕಾಗಿದ್ದು ಯಶ್ ಅವರ ಕರ್ತವ್ಯ. ಅದ ಆ ಒಂದು ಕರ್ತವ್ಯವನ್ನು ನಿರ್ವಹಿಸ್ತೇನೆ ನಾನು ಒಂದು ಒಂದು ಮಾತುಗಳನ್ನು ಯಶ್ ಅವರು ಹೇಳಿರುವಂಥದ್ದು. ಅವರ ಕುಟುಂಬಕ್ಕೆ ಏನು ಅಗತ್ಯನೋ ಅದನ್ನು ನಾನು ಮಾಡಿಕೊಡ್ತೇನೆ, ನಾನಿಲ್ಲಿ ಬಂದಿರೋದು ಅವರ ತಂದೆ ತಾಯಿಗಾಗಿ. ಏನೇ ಪರಿಹಾರ ಕೊಟ್ಟರೂ ಮಗ ವಾಪಸ್ ಬರ್ತಾನಾ, ಕುಟುಂಬಕ್ಕೆ ಏನು ಅಗತ್ಯವೋ ಅದನ್ನು ನಾನು ಮಾಡಿಕೊಡ್ತೇನೆ. ಅಭಿಮಾನ ತೋರಿಸೋದಾದರೆ ನಿಮ್ಮ ಬದುಕಲ್ಲಿ ಖುಷಿಯಾಗಿರಿ, ನಮ್ಮ ಬಗ್ಗೆ ಯೋಚನೆ ಮಾಡಬೇಡಿ, ನೀವು ಖುಷಿಯಾಗಿರಿ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ಇದನ್ನೆಲ್ಲ ಮಾಡಬೇಡಿ.
ಈ ರೀತಿ ಅಭಿಮಾನ ವ್ಯಕ್ತಪಡಿಸಬೇಕಂತ ಯಾರೂ ಕೂಡ ಇಷ್ಟಪಡಲ್ಲ. ನನಗಂತೂ ಈ ಥರ ಅಭಿಮಾನ ಬೇಡವೇ ಬೇಡ ಅನ್ನೋ ಒಂದು ಮಾತುಗಳನ್ನು ಕೂಡ ಭಾವುಕರಾಗಿ ಬೇಸರದಿಂದ ಯಶ್ ಅವರು ನುಡಿದಿರುವಂಥದ್ದು. ಬೈಕ್ನಲ್ಲಿ ಚೇಸ್ ಮಾಡ್ಕೊಂಡು ಬರೋದಾಗಿರಬಹುದು, ಈ ಎಲ್ಲ ಕೆಲಸಗಳನ್ನು ಕೂಡ ಮಾಡಬೇಡಿ. ಈಗ ನಾನು ಬರುವಾಗಲೂ ಬೈಕ್ನಲ್ಲಿ ಚೇಸ್ ಮಾಡ್ತಾ ಇದ್ರು. ಕಟೌಟ್ ಕಟ್ಟಬೇಡಿ ಅಂದರೆ ಬೇಜಾರು ಮಾಡ್ಕೊಳ್ತೀರಿ. ನಾನು ಬರ್ತಡೇ ಆಚರಿಸದೇ ಇರೋದಕ್ಕೆ ಮಾಧ್ಯಮಗಳಲ್ಲಿಯೂ ಕೂಡ ವರದಿಗಳಾಗಿದೆ. ಮತ್ತೆ ಕೊರೋನಾ ಬಂದಿದೆ ಅಂತ ನೀವೇ ವರದಿ ಮಾಡಿದ್ದೀರಿ. ಹೀಗಾಗಿ ಮತ್ತೆ ಏನೋ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಬರ್ತಡೇ ಆಚರಣೆ ಮಾಡ್ಕೊಂಡಿರಲಿಲ್ಲ. ನಾನು ಹೆಂಡತಿ ಮಕ್ಕಳ ಜೊತೆ ಗೋವಾದಲ್ಲಿದ್ದೆ. ಈ ಸುದ್ದಿ ಕೇಳಿದ ತಕ್ಷಣವೇ ನನಗೆ ತುಂಬ ಬೇಜಾರಾಯಿತು. ಹೀಗಾಗಿ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳೋದಕ್ಕೆ ನಾನು ಬಂದಿದ್ದೇನೆ. ನನಗೆ ಬರ್ತಡೇ ಅಂದ್ರೇ ಭಯ ಬಂದ್ಬಿಟ್ಟಿದೆ. ಕಳೆದ ವರ್ಷ ಮನೆ ಬಳಿ ಬೆಂಕಿ ಹಚ್ಕೊಂಡಿದ್ರು. ನನ್ನ ಬರ್ತಡೇ ಅಂದರೆ ನನಗೆ ಅಸಹ್ಯವಾಗಿಬಿಟ್ಟಿದೆ ಅಂತ ರಾಕಿಂಗ್ ಸ್ಟಾರ್ ಯಶ್ ಅವರು ಬೇಸರದಿಂದ ಮಾತನಾಡಿದ್ದಾರೆ. ಯಾರಿಗಾದರೂ ಕೂಡ ಬೇಸರ ಆಗೇ ಆಗುತ್ತೆ. ಯಾವೊಬ್ಬ ಹೀರೋ ಕೂಡ ತಮ್ಮ ಅಭಿಮಾನಿಗಳು ಈ ರೀತಿಯಾಗಿ ದಾರುಣವನ್ನ ದಾರುಣವಾಗಿ ಸಾವನ್ನಪ್ಪೋದನ್ನು ನಿರೀಕ್ಷೆ ಮಾಡಿರೋದಿಲ್ಲ. ಯಾಕಂತಂದರೆ ಅಭಿಮಾನಿಗಳಿಂದಲೇ ಹೀರೋಗಳು. ಹೀಗಾಗಿ ಅಭಿಮಾನಿಗಳ ಸಾವು ನೋವು ಅವರಿಗೆ ತುಂಬ ನೋವನ್ನು ಕೊಡುತ್ತೆ. ಯಶ್ ಅದಕ್ಕೆ ಅದರಿಂದ ಏನು ಹೊರತಾಗಿಲ್ಲ. ಕಳೆದ ವರ್ಷ ಕೂಡ ಅವರ ಬರ್ತಡೇ ಸಂದರ್ಭದಲ್ಲಿ ಬೆಂಕಿ ಹಚ್ಕೊಂಡು ದೊಡ್ಡ ಮಟ್ಟದ ಅನಾಹುತ ಆಗಿತ್ತು. ಅದಾದ ಮೇಲೆ ಕೂಡ ಅವರು ಹೇಳ್ಕೊಂಡಿದ್ರು, ಯಾರು ಕೂಡ ಕಟೌಟ್ ಕಟ್ಟೋದಾಗಿರ್ಬೋದು, ಹಾಗೇನೇ ಪಟಾಕಿ ಸಿಡಿಸೋದಾಗಿರ್ಬೋದು, ಸೆಲೆಬ್ರೇಷನ್ ಬೇಡ, ಈ ಬಾರಿ ಕೊರೋನಾ ಇರೋದ್ರಿಂದಲೂ ಕೂಡ ನಾನು ಸೆಲೆಬ್ರೇಷನ್ ಬೇಡ ಅಂತ ಹೇಳಿದ್ದೆ. ಯಾರೂ ಕೂಡ ಈ ರೀತಿಯಾಗಿ ಕಟೌಟ್ ಕಟ್ಟೋದಕ್ಕೆ ಹೋಗಬೇಡಿ, ಯಾರೂ ಕೂಡ ಅನಾಹುತ ಮಾಡ್ಕೋಬೇಡಿ ಅಂತ ಯಶ್ ಅವರು ಮಾಧ್ಯಮಗಳ ಮುಂದೆ ಅಳಲನ್ನು ತೋಡ್ಕೊಂಡಿರುವಂಥದ್ದು.
ಏನ್ ಅರ್ಥ ಇಲ್ಲ ಬಿಡ್ರಿ ಅವ್ರಿಗೆ, ಮಂದಿಗೆ ಜನಕ್ಕೆ ಅರ್ಥ ಇಲ್ಲ. ಏ ನಿಂದಿರ, ದುಡ್ಯಾಡ್ಬೇಡ್ರಿ. ಅವ್ರ ಸಾಹೇಬ್ರಿಗೂ ದುಡ್ತಾರಲ್ಲ, ಇಲ್ಲಿ ನೋಡ್ರಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.